ನಾವೆಲ್ಲ ಇಲ್ಲಿ ಸೇರಿದ್ದೇವೆ, ಪುಣ್ಯವಂತರೆಲ್ಲ ಸೇರಿದ್ದೀರಿ. ನಾವು ದೇವರನ್ನ ಪೂಜೆ ಮಾಡ್ತೀವಿ. ಬೆಳಗ್ಗೆ ಎದ್ದು ಉಪವಾಸ ಇದ್ದು ಮನೆ ಕೋಣೆಯನ್ನು ತಾರಿಸಿ ಗುಡಿಸಿ ಏನು ಎಲ್ಲ ಮನೆ ಪಾತ್ರೆ ಪನಾಸೆಲ್ಲ ಬೆಳಗಿ ತೊಳೆದು ಎಲ್ಲ ಸಂತೋಷವಾಗಿ ಹೋಗಿ ಆ ಉಚ್ಚಮ್ಮನಿಗೆ ದೇವ್ರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಆರಾಮಾಗಿ ಬರ್ತೀವಿ. ಎಲ್ಲನೂ ಮಾಡ್ತೀವಿ. ಆದರೆ ಯಾವುದೇ ದೇವಸ್ಥಾನಕ್ಕೆ ಹೋಗುವಾಗ ತಂದೆ ತಾಯಿಗಳ ಪಾದಕ್ಕೆ ಯಾರಾದರೂ ನಮಸ್ಕಾರ ಮಾಡಿರೋ ಉದಾಹರಣೆ ಇದೆಯಾ? ಮಾಡೋರು ಅವರೇ ಕೆಲವು ಜನ. ಆದ್ರೆ ಇತ್ತೀಚೆಗೆ ಇವ್ರು ಯಾವ ಸೀಮೆ ದೇವರು, ಇವ್ರನ್ನೇನು ಹೇಳ್ಬಿಟ್ಟು ಏನು ನಾವು ಜನ್ಮ ಕೊಡು ಅಂತ ಹೇಳಿದ್ವಾ? ಅಥವಾ ಮಕ್ಕಳಾದವರು ಗುರುಗಳು ಯಾರಾದರೂ ಬತ್ತಾವ್ರೆ ಎಂದಾಗ ಅವರ ಪಾದ ಮುಟ್ಟಿ ನಮಸ್ಕಾರ ಮಾಡ್ಕೊಳ್ಳೋದೇನಾದರೂ ನೋಡಿದ್ದೀರಾ? ಇಲ್ಲ. ಯಾಕೆಂದ್ರೆ ಆ ಸಂಸ್ಕಾರ ಇವತ್ತು ದಿನೇ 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 ಕೊರಗಿ ಕೊರಗಿ ಹೋಗ್ತಾ ಇದೆ. ಒಂದು ಸಣ್ಣ ಕಥೆಯನ್ನು ಹೇಳ್ತೇನೆ, ನಿಮ್ಮ ಪುಣ್ಯದ ಕಿವಿಗಳಿಂದ ಪ್ರೀತಿಯಿಂದ ಕೇಳಿಸ್ಕೊಳ್ಳಿ ಬಂಧುಗಳೇ. ಒಂದು ಸಣ್ಣ ಕತೆ, ನೀವು ಈ ಕಥೆಯನ್ನು ಕೇಳಿಸ್ಕೊಂಡ್ರೆ ನಿಮ್ಮ ಕಣ್ಣುಗಳಲ್ಲಿ ನೀರು ಬರೋದಂತೂ ಖಂಡಿತವಾಗ್ಲೂ ಗ್ಯಾರಂಟಿ. ಯಾಕೆಂದ್ರೆ ತಾಯಿ ತಂದೆಯರನ್ನ ಅಷ್ಟು ಸುಲಭವಾಗಿ ಪರಿಗಣನೆ ಮಾಡಬೇಡಿ. ತಾಯಿ ತಂದೆಯರನ್ನ ಅಷ್ಟು ಸುಲಭವಾಗಿ ಪರಿಗಣನೆ ಮಾಡಿದ್ರೆ ನಾವು ಯಾವತ್ತೂ ಕೂಡ ನಾವು ಸುಖವನ್ನು ಕಾಣಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆತ್ಮೀಯರೇ, ಒಬ್ಬ ಮಗ, ಒಬ್ಬನೇ ಒಬ್ಬ ಮಗ ಇದ್ದ. ಕೇಳಿಸ್ಕೊಳ್ಳಿ, ನಾನು ಹೇಳುವಂಥ ಕತೆ ನಿಮ್ಮ ಕಣ್ಮುಂದೆ ಚಿತ್ರವಾಗಿ ಬರಲಿ. ಒಬ್ಬನೇ ಮಗ, ತಂದೆ ತೀರೋಗಿದ್ರು. ತಾಯಿ ಅವನನ್ನ ಎಷ್ಟು ಚೆನ್ನಾಗಿ ಬೆಳೆಸಿದ್ಲು ಅಂದ್ರೆ ಅಂಗಾಲ್ ಕೆಳಗಿಟ್ರೆ ಎಲ್ಲಿ ಸೌದೋಗ್ತಾನೋ ಅನ್ನುವಂಗೆ ಬೆಳೆಸಿದ್ಲು ಮಗನನ್ನ ಆ ತಾಯಿ. ಆಗ ಆ ಮಗನಿಗೆ ಒಂದು ಮದುವೆಯನ್ನು ಕೂಡ ಮಾಡಿದ್ಲು. ಮದುವೆ ಮಾಡಿದ್ಮೇಲೆ ಆ ಮಗನ ವರಸೆ ಚೇಂಜ್ ಆಗೋಯ್ತು. ಏನು ಚೇಂಜ್ ಆಗೋಯ್ತು? ಹೆಂಡತಿ ಹೇಳಿದ್ಲು, ನಿಮ್ಮವ್ವ ಸರಿಯಾಗಿ ಇರುವುದಿಲ್ಲ ಕಣ್ರಿ, ಬಾಯಿಗೆ ಬಂದಂಗೆ ಏನೇನೋ ಮಾತಾಡ್ತಾಳೆ, ಒಂದು ಕೆಲಸ ಮಾಡಮ್ಮ, ನಾವು ಬೇರೆ ಮನೆ ಮಾಡ್ಕೊಂಡು ಹೋಗಮ್ಮ, ನಿಮ್ಮವ್ವ ಒಬ್ಳೇ ಇರಲಿ ಇಲ್ಲಿ. ಗಂಡ ಅಂದ, ಹೌದೌದು, ಯಾಕೋ ನನಗೂ ಹಂಗೆ ಅನ್ನಿಸ್ತಾದೆ, ನೀನು ತಂದ್ಬಿಟ್ಟು ನಾನು ನಮ್ಮ ಅವನ ಕೇಳಿ ಇಂತಿಂಥ ಮಾತು ಕೇಳಿಸ್ಬೇಕಾ, ಒಂದು ಕೆಲಸ ಮಾಡಮ್ಮ, ಈಗ ಬನ್ನೂರಲ್ಲಿ ಒಂದು ವೃದ್ಧಾಶ್ರಮ ಅದೇ, ತಗೊಂಡಾಗ ನಮ್ಮ ಅವನ್ನ ಬಿಟ್ಬಿಡುಮ, ಅಲ್ಲಿ ತಿಂಗಳಿಗೋ 2 ತಿಂಗಳಿಗೋ ಹೋಗಿ ನೋಡ್ಕೊಬರುಮ, ಅಲ್ಲೇನು ಅನ್ನ ಕೊಡ್ತಾರೆ, ಊಟ ಕೊಡ್ತಾರೆ, ಮಲಿಕೊಳ್ಳೋಕೆ ಜಾಗ ಕೊಡ್ತಾರೆ, ಇಲ್ಲೇನು ತಾನೇ ಏನು ಮಾಡ್ತಿದ್ಲು, ಹೋಗೋಣ ಅಂತೇಳಿ ಅವಮ್ಮನ ಕರ್ಕೊಂಡೋಗಿ ಏನು ಮಾಡ್ದ, ಬನ್ನೂರು ವೃದ್ಧಾಶ್ರಮ ಇತ್ತು, ಅಪ್ಪ ನಮ್ಗೆ ಯಾರೂ ಇಲ್ಲ, ಇವಮ್ಮನ ನೋಡ್ಕೊಳಕ್ಕಾಗಲ್ಲ, ಸಾಕಿ ಅಂತ ಅಂದ್ಬಿಟ್ಟು ಬಿಟ್ಬಿಟ್ಟು ಬಂದ್ಬಿಟ್ಟ. ಆ ತಾಯಿ ಕಣ್ಣಲ್ಲಿ ಯಾವತ್ತೂ ಅಷ್ಟು ನೀರು ಬಂದಿರಲಿಲ್ಲ. ಹೆರಿಗೆ ನೋವು ಅನುಭವಿಸಿದಾಗ್ಲೂ ಕೂಡ ಅಷ್ಟೊಂದು ನೋವು ಬಂದಿರಲಿಲ್ಲ ಆ ತಾಯಿ ಕಣ್ಣಲ್ಲಿ ನೀರು. ವೃದ್ಧಾಶ್ರಮಕ್ಕೆ ಬಿಟ್ಟು ನೀನು ಇಲ್ಲೇ ಇರವ್ವ ಅಂತೇಳಿ ಗಂಡ ಹೆಂಡತಿ ವಾಪಸ್ ಮನೆಗೆ ಬಂದರು.
ಭಗವಂತ ನೋಡ್ತಿರ್ತಾನೆ ಅಲ್ವಣ್ಣ, ಭಗವಂತ ನೋಡ್ತಿರ್ತಾನೆ ಅಲ್ವಾ? 1, 2, 3, 4, 1 2 ವರ್ಷ ಕಳೀತು. ಆ ಮಗನಿಗೆ ಕುಡ್ದಿಗೆ ಅಂದಲ್ಲಿ ರಾತ್ರಿ ಹೊತ್ತು ಬತ್ತಿದ್ದ. ಬರುವಾಗ ಯಾವುದೋ ಲಾರಿಗೆ ಇವನೇ ಹೋಗಿ ಜಾಡ್ಸಿ ಗುದ್ದು ಬಿಟ್ಟ ಹಂಗೆ ಒಂದೇಟ್ಗೆ. ಗುದ್ದದೇಟ್ಗೆ ಕಾಲ್ಗಳು ಎರಡು ಫ್ರ್ಯಾಕ್ಚರ್ ಆಗೋದು. ಮನೆಗೆ ಬಂದರು, ಆಪ್ರೇಷನ್ ಎಲ್ಲ ಮಾಡ್ಸಾಯ್ತು. ಕಾಲು ನಡೆಯೋಕ್ಕಾಗೋದಿಲ್ಲ, ಮಲಗಿತ್ತವೆ ಎಲ್ಲ, ಮಲಗಿತ್ತವೆ ಎಲ್ಲ. ಇವನ ಮಲಮೂತ್ರ ವಿಸರ್ಜನೆ ಎಲ್ಲ ಮಲಗುತ್ತವೆ. ಆಗ ಹೆಂಡತಿ ಒಂದಿನ ಎರಡು ದಿನ ನೋಡಿದ್ಲು, ಮೂರನೇ ದಿನಕ್ಕಂದ್ಲು, ರೀ ಮೊದಲು ನಿಮ್ಮವನ್ನ ಹೋಗಿ ಕರ್ಕೊಬರ್ಮ ಊರ್ ಮನೆಗೆ, ನೀನು ನೋಡ್ಕೊಳ್ಳೋರು ಯಾರು? ನಿನ್ನ ದಿನ ನಿನ್ನ ಏಲು ಉಚ್ಚೆ ಬಾಚುಕ ನಾನು ಇರೋದು, ಹೋಗಿ ನಿಮ್ಮ ಅವನಿಗೆ ಫೋನ್ ಮಾಡಿ ಹೇಳು ಬಂದಿಲ್ಲಿ ನಿನ್ನ ಸೇವೆ ಮಾಡಲಿ ಅಂತ ಅಂದ್ಲು. ಮಗನಿಗೆ ಆಗ ಕಪಾಳಕ್ಕೆ ರಪ್ಪನೆ ಹೊಡೆದಾಗ ಆಯ್ತಂತೆ ನೋಡಿ. ತಾಯಿ ಮಹತ್ವ ಗೊತ್ತಾದದ್ದು ಆವಾಗ. ಹೆಂಡತಿ ಅಂದ್ಲು, ನಿನ್ ಸೇವೆ ಮಾಡೋಕ ನಾನಿರುವುದು, ನೀನ್ ಎಲ್ಲನೂ ಒಂದೇ ತಾವು ಮಾಡ್ಕೊತಾ ಇದೀಯ, ನನ್ಗೆ ಎತ್ತಕ್ಕಾದದ ಇಳ್ಕೋಕಾದದ, ನಿಮ್ಮವನು ಕರ್ಸು ಅಂದಾಗ ಆ ತಾಯಿ ನನ್ನ ಮಗನಿಗೆ ಆಕ್ಸಿಡೆಂಟ್ ಆಗದೆ ಅಂತೇಳಿ ಓಡೋಡಿ ಬಂದ್ಲು. ಕಂದ ಕಂದ ಅಂತೇಳಿ ಈ ಆಡು ಮರಿಗಳು ಮರಿ ತಪ್ಸ್ಕೊಂಡಾಗ ಕುರಿ ಓಡ್ ಬರ್ತದಲ್ಲ ಆಡು, ಹಂಗೆ ಓಡೋಡಿ ಬಂದ್ಲು ಆ ತಾಯಿ. ಬಂದವನೇ ಮಗನನ್ನೇ ಎತ್ತಿ ಮುದ್ದಾಡಿ, ನನ್ನ ಕಂದ ಹೇಳುಕಿಲ್ವಪ್ಪ, ಏನಾಯ್ತಪ್ಪ ಏನಾಯ್ತಪ್ಪ ಅಂತ ಆ ತಾಯಿ ಅವನ ಎಲ್ಲ ಕಷ್ಟ ಸುಖಗಳನ್ನು ನೋಡಿ ಅವನ ಎಲ್ಲ ಏನು ಮನೇಲಿ ಗಲೀಜು ಮಾಡ್ಕೊಂಡ್ರೆ ಒರೆಸಿ ನೀಟಾಗಿ ಅವನಿಗೆ ಹೊಸ ಬಟ್ಟೆ ಬೇರೆ ಬಟ್ಟೆ ಹಾಕ್ಸಿ ಸಂತೋಷವಾಗಿ ನೋಡ್ಕೊಳ್ತಿದ್ಲು. ಈ ಸೊಸೆ ಇನ್ನು ಹೆಂಗೋ ಗಂಡ ಇನ್ನು ನನ್ನನ್ನೆಲ್ಲೂ ಕರ್ಕೊಂಡು ಹೋಗಲ್ಲ, ಸುಖವಾಗಿಡಲ್ಲ ಅಂತ ಹೇಳಿ ಮಾಡಿದ್ಲು ಇವಳು. ಯಾವುದೋ ಫ್ಯಾಕ್ಟ್ರಿಗೆ ಹೋಯ್ತೀನಿ ಅಂತೇಳಿ ವ್ಯಾನ್ಗೆಟ್ ಬ್ಯಾಗ್ನ ತಕೊಂಡು ಹೋಗೋಕೆ ಶುರು ಮಾಡಿದ್ಲು. ಊರೂರ್ ಮೇಲೆ ಹೋಗೋಕೆ ಶುರು ಮಾಡಿದ್ಲು. ಆ ಕೆಲ್ಸಕ್ಕೆ ಹೋಯ್ತೀನಿ ಈ ಕೆಲ್ಸಕ್ಕೆ ಹೋಯ್ತೀನಿ ಅಂತ. ಒಂದೊಂದು ದಿನ ಮನೆಗೂ ಬರ್ತಿರ್ಲಿಲ್ಲ. ಕೊನೆಗೊಂದಿನ ಸುದ್ದಿ ಗೊತ್ತಾಯಿತು, ಎರಡು ಮಕ್ಕಳನ್ನು ಅಲ್ಲೇ ಬಿಟ್ಟು ಯಾರ್ದೋ ಜೊತೆಲಿ ಹೊಂಟೋದ್ಲು ಅಂತ ಒಂದು ಸುದ್ದಿ ಗೊತ್ತಾಗೋಯ್ತು. ಆಗ ಆ ಗಂಡನಾದವನು ನಿಜವಾಗ್ಲೂ ನಾನು ಸಾಯೋದೇ ಮೇಲು ಅಂತ ತೀರ್ಮಾನ ಮಾಡಿದಂತಾಗ ಹೆಂಡತಿಯ ಮಾತು ಕೇಳ್ಕೊಂಡು ನಮ್ಮ ಅವನ ವೃದ್ಧಾಶ್ರಮಕ್ಕೆ ಬಿಟ್ಬಿಟ್ಟು ಬಂದಲ್ಲ, ಇವತ್ತು ಕಾಪಾಡ್ತಾ ಇರೋರು ಯಾರು? ಯಾರು ಕಾಪಾಡ್ತಾ ಇರೋರು? ತಾಯಿ. ಆ ಮಗ ಏನೇ ಆಗಿರಲಿ, ಅವನು ಕುಡುಕ ಆಗಿರಲಿ, ಕ್ಯಾನ್ಸರ್ ಬಂದಿರಲಿ, ಅವನ ಕಾಲು ಮುರಿದೋಗಿರ್ಲಿ, ಏನು ಬೇಸರವಿಲ್ಲದೆ ಕಾಪಾಡುವಂಥ ಜೀವ ಅದು ತಂದೆ ತಾಯಿಗಳು. ಈ ಮಾತು ಇಷ್ಟ ಆದ್ರೆ ಒಂದು ಜೋರಾಗಿ ಚಪ್ಪಾಳೆ ನೀಡಿ ಬಂಧುಗಳೇ, ದಯಮಾಡಿ ಎಲ್ಲರೂ ಸೇರಿ. ತಾಯಿಗಿಂತ ಮಿಗಿಲಾದ ದೇವರನ್ನ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಇವತ್ತು ಮಕ್ಕಳು ತಂದೆ ತಾಯಿಗಳನ್ನ ಎಷ್ಟೊಂದು ಕೀಳಾಗಿ ಕಾಣ್ತಾ ಇದ್ದಾರೆ ಅಂದ್ರೆ, ನಮ್ಮಪ್ಪ ನಮ್ಮವ್ವ ಬದುಕಿರೋದೇ ವೇಸ್ಟು ಅನ್ಕೊಬಿಟ್ಟವ್ರೆ. ನಿಮ್ಗೆ ಗೊತ್ತಿಲ್ಲ, ಅವ್ರು ಇರೋವರೆಗೆ ನಿಮ್ಗೆ ಎಷ್ಟು ಶಕ್ತಿ ಇದೆ ಅಂತ. ಅವ್ರು ಹೋದ್ಮೇಲೆ ಗೊತ್ತಾಗುತ್ತೆ ನೀವೆಷ್ಟು ಆ ಶಕ್ತಿಹೀನರಾಗ್ತೀರಿ ಅಂತೇಳಿ. ಅದಕ್ಕೆ ದೊಡ್ಡವರು, ತಿಳಿದಂಥ ಮಹನೀಯರು ಹೇಳ್ತಾರೆ, ಈ ಜಗತ್ತಿನಲ್ಲಿ ದುಡ್ಡೊಂದಿದ್ರೆ ಏನು ಬೇಕಾದ್ರೂ ಸಂಪಾದನೆ ಮಾಡ್ಬೋದಪ್ಪ, ಹೆತ್ತ ತಾಯಿ ತಂದೆಯನ್ನ ಕಳ್ಕೊಂಡ್ರೆ ಯಾವತ್ತೂ ಸಂಪಾದನೆ ಮಾಡ್ಲಿಕ್ಕಾಗೋದಿಲ್ಲ ಅಂತೇಳಿ. ಆ ಒಂದು ಗೀತೆಯನ್ನ ಕೇಳೋಣ ಇದೀಗ. ಹಡೆದ ತಾಯಿನ ಒಡೆದು ಬೈಬ್ಯಾಡ, ನರಕ ತಪ್ಪೋದಿಲ್ಲ. ತಂದೆ ತಾಯಿನ ಬ್ಯಾರೆ ಇಡಬ್ಯಾಡ, ದೇವರೊಪ್ಪೋದಿಲ್ಲ. ನಿಮ್ಮ ದೇವರೊಪ್ಪೋದಿಲ್ಲ. ಆ, ಆ, ಅವ್ವ, ಅವ್ವ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಬರುವರೇನೋ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ತಂದೆ ತಾಯಿಯ ಕಳಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ. 9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ. ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ.
9 ತಿಂಗಳು ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವಾಗ ತಾಯಿ ಜೀವಕ್ಕೆಷ್ಟು ಕಷ್ಟ ಕೊಟ್ಟೆಯಲ್ಲೋ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಅವ್ವ ಅವ್ವ ಅವ್ವ. ತಾನು ಸೊರಗಿ ನಿನ್ನ ಕೋಣ ಬೆಳೆಸಿದಂಗ ಬೆಳೆಸಿ ಬಿಟ್ಟಳಲ್ಲೋ. ಬೆಳೆದ ಮಗನು ತನಗಾಸರೆ ಅಂತ ತಾಯಿ ತಿಳಿದಳಲ್ಲೋ. ಜೀವ ಇಟ್ಟಾಳು ನಿನ್ನ ಮ್ಯಾಲ, ಜೀವ ಇಟ್ಟಾಳು ನಿನ್ನ ಮ್ಯಾಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಎತ್ತ ತಾಯಿಯ ಎತ್ತ ತಂದೆಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ. ತಾಯಿ ಮಗುವಿಗೆ ಜನ್ಮ ಕೊಡುವಾಗ ನಾವನ್ಕಂಡಷ್ಟು ಸುಲಭವಾಗಿ ಒಂದು ಮರದಿಂದ ಇನ್ನೊಂದು ಮರ ಹೊರಗಡೆ ಬರೋದಿಲ್ಲ. ಅಂದರೆ ಒಂದು ಜೀವದಿಂದ ಇನ್ನೊಂದು ಜೀವ ಹೊರಗಡೆ ಬರೋದಕ್ಕೆ ಆ ನೋವು ಅನುಭವಿಸ್ತಂತ ಆ ನನ್ನ ಪೂಜ್ಯ ತಾಯಿಯವರಿಗೆ ಗೊತ್ತು. ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾರೆ. ನನಗೇನಾದರೂ ಚಿಂತೆ ಇಲ್ಲ, ನನಗೆ ಬರೋ ನನ್ನ ಈ ಜಗತ್ತಿಗೆ ಕೊಡುವಂಥ ಕಂದ ಸುಖವಾಗಿರಲಿ ಎನ್ನುವಂಥ ಆ ಒಂದು ಮಾತೃ ಹೃದಯ ಇರುವುದು ಆ ತಾಯಿಗೆ ಮಾತ್ರ. ತಂದೆ ಅಳು ಬರದೇ ಇದ್ರು ಕೂಡ, ಅಳುಕಾಗದೇ ಇದ್ರು ಕೂಡ ತನ್ನ ನೋವನ್ನು ಹೃದಯದೊಳಗೆ ಬಚ್ಚಿಟ್ಟುಕೊಂಡು ಕಷ್ಟದಲ್ಲೇ ಕುಳಿತಿರ್ತಾನೆ. ನನ್ನ ಕಂದನಿಗೆ ಏನೂ ಆಗದೆ ಇರಲಿ, ನನ್ನ ಹೆಂಡತಿಗೆ ಏನೂ ಆಗದೆ ಇರಲಿ. ತಾಯಿ ರಕ್ತದ ಅಭಿಷೇಕವನ್ನು ಮಾಡಿ ಜಗತ್ತಿಗೆ ಕಳಿಸ್ತಾಳೆ, ಕರಳನ್ನ ಕೊರಳಿಗೆ ಮಾಲೆ ಹಾಕಿ ಕಳಿಸ್ತಾಳೆ. ಅವರ ಋಣವನ್ನ ತೀರಿಸ್ಲಿಕ್ಕೆ ಸಾಧ್ಯವಪ್ಪ? ಅದಕ್ಕೆ ದೊಡ್ಡವರು ಹೇಳ್ತಾರೆ, ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ.
ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ. ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವಿಗಂತ. ಕೂಲಿ ನಾಲಿ ಮಾಡಿ ಶಾಲೆ ಕಳಿಸಿದಳು ಜಾಣ ಆಗಲಂತ. ಚಿನ್ನದಂತ ಒಂದು ಹೆಣ್ಣ ತಂದಾಳು ನಿನ್ನ ಮದುವಿಗಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ವಂಶ ಬೆಳಗಲಂತ. ಮುಪ್ಪಿನ ತಾಯಿ ಏನೇನೋ ಕನಸ ಕಟ್ಟಿಕೊಂಡು ಕುಳಿತಿತ್ತ. ಕನಸು ಕನಸಾಗೆ ಹೋಯ್ತ, ಕನಸು ಕನಸಾಗೆ ಹೋಯ್ತ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿ ಹಂಗ ಅವಳ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತಲೂ ಹೆಚ್ಚಿನ ಪ್ರೀತಿಲಿ ಸೊಸೆಯ ಕಂಡಳಲ್ಲ. ಸೊಕ್ಕಿನ ಸೊಸೆಯು ತಾಯಿ ಹಂಗ ಅವಳ ನೋಡಿಕೊಳ್ಳಲಿಲ್ಲ. ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೇಳಲ್ಲ. ಅಯ್ಯೋ ಶಿವನೇ, ಅವ್ವ.
ಉಂಡು ಬಿಟ್ಟಿರುವ ಎಂಜಲನ್ನವ ತಾಯಿಗ ಕೆಳಲ್ಲ. ಮಗನ ಮೋಹಕ್ಕೆ ಅಳಸಿದನ್ನವ ತಾಯಿ ತಿಂದಳಲ್ಲ, ಅದನ್ನು ಯಾರಿಗೆ ಹೇಳಲಿಲ್ಲ. ಎಷ್ಟೋ ತಾಯಂದಿರು ಇರ್ತಾರೆ, ನನ್ನ ಮಗ ನನ್ನ ಸೊಸೆ ಚೆನ್ನಾಗಿರ್ಲಿ ಅನ್ನುವಂಥ ಪ್ರೀತಿ ಪಟ್ಟವರು ಎಷ್ಟೋ ಜನ, 90% ಜನ ಇರ್ತಾರೆ. ಎಲ್ಲೋ ಅಲ್ಲಿ ಇಲ್ಲಿ ಒಬ್ಬೊಬ್ಬರು ಸ್ವಲ್ಪ ಸೊಸೆ ಬಂದವಳೆ ನಾನು ಅತ್ತೆ ಅನ್ನುವ ಒಂದು ಅಹಂಕಾರದಿಂದ ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡಿರ್ತಾರೆ. ಎಲ್ಲರೂ ಆಗಿರೋದಿಲ್ಲ. ಒಬ್ಬೊಬ್ಬರು ಅತ್ತೆದಿರು ಸ್ವಲ್ಪ ಬುದ್ಧಿ ಕಲಿಬೇಕು ಈಗ ಈ ವಯಸ್ಸಲ್ಲಿ. ಏನಣ್ಣ, ಅತ್ತೆದಿರು ಸ್ವಲ್ಪ ಬುದ್ಧಿ ಕಲಿಬೇಕು. ಒಬ್ಬ ಅತ್ತೆ ಹೇಳದ್ಲಂತೆ ಮಗನಿಗೆ, ಅವನಿಗೆ ಹೇಳದ್, ಅವ್ವ ಮಗನಿಗೆ ಹೇಳದ್ಲಂತೆ, ನೋಡಪ್ಪ ಮದುವೆ ಆಗಿದೆಯೇ, ಇನ್ಮೇಲೆ ಏನಾರು ಕಾಪಿ ಬೇಕು ಅಂದ್ರೆ ನೀನು ಹೆಂಡ್ತಿ ಕೇಳು, ನೀರು ಕಾಯಿಸ್ಬೇಕು ಅಂದ್ರೆ ನಿನ್ನ ಹೆಂಡ್ತಿ ಕೇಳು, ಊಟ ಬೇಕು ಅಂದ್ರೆ ನಿನ್ನ ಹೆಂಡ್ತಿ ಕೇಳು, ಬೆನ್ನುಜ್ಜಕ್ಕೆ ನಿನ್ನ ಹೆಂಡ್ತಿ ಕರಿ, ನಾನೇನು ಮಾತಾಡ್ಸ್ಬೇಡ, ಕರಿಬೇಡ ನೀನು, ನಿನ್ನ ಹೆಂಡ್ತಿ ಬಂದಿಲ್ವಾ, ಯಾಕೆ ಬಂದಿದ್ದಳು ಅಂದ್ಲಂತೆ. ಆಯ್ತು, 2-3 ದಿನ ಬಿಟ್ಕೊಂಡು ಅವ್ನ ಹೆಂಡ್ತಿಗೆ ಹೇಳ್ದ, ಲೇ ಇನ್ಮೇಲೆ ನಮ್ಮ ಅವನೇನು ಕೇಳೋದಿಲ್ಲ, ಕಾಫಿ ನೀರು ಅಡುಗೆ ಪಡುಗೆ ಎಲ್ಲ ನೀನೇ ಮಾಡಿ ನನಗೆ ಬಡಿಸ್ಬೇಕು ಕಣಮಿ ಅಂತ ಅಂದ. ಆಗ ಅವ್ರವ್ವ ಕೂತ್ಕ ಏನನ್ಬೇಕು, ಗುಲಾಮ್ ನಗ ನನ್ನ ಮಗ ನೋಡು, ಹೆಂಡ್ತಿ ಬಾಲೆ ಹಿಡ್ಕ ಸುತ್ತಾನೆ, ಇಷ್ಟು ಗಂಟೆ ಅವ್ವ ಅವ್ವ ಅಂತಿದ್ದ, ಈ ಹೆಂಡ್ತಿ ಬಾಲೆ ಹಿಡ್ಕ ಸುತ್ತಾನೆ, ಎಲ್ಲನೂ ಅವಳೇ ಕೇಳ್ತಾವನೆ ಇಲ್ಲ ಅಂತ. ಇದು ತಪ್ಪಲ್ವ? ಇದು ಹೇಳ್ಕೊಟ್ಟಾಳೆ ಇವಳು. ಆದರೆ ಎಲ್ಲರೂ ಹಂಗಿರಲ್ಲ. ಕೆಲವು ಜನ ಸೊಸೆದಿರ್ನ ದೇವತೆ ಥರ ನೋಡ್ಕೊಳ್ತಾರೆ, ಅವರನ್ನು ಮಾತೆಲ್ಲ ಕೇಳಿಸ್ಕೊಳ್ತಾರೆ. ಯಾರಿಗೋಸ್ಕರ? ಮಗನಿಗೋಸ್ಕರ. ಆದರೆ ಬಂದ ಸೊಸೆ ಆ ಅತ್ತೆಯನ್ನ ಅವ್ವ ಅನ್ಕೊಂಬಿಟ್ರೆ, ನಮ್ಮ ಅವ್ವ ಅನ್ಕೊಂಬಿಟ್ರೆ ಯಾವ ತೊಂದರೆನೂ ಬರೋದಿಲ್ಲ. ಆ ಅತ್ತೆ ಆದವಳು ಬಂದ ಸೊಸೆನ ನನ್ನ ಮಗಳು ಅನ್ಕೊಬಿಟ್ರೆ ಯಾವ ತೊಂದರೆನೂ ಬರೋದಿಲ್ಲ. ಈ ಒಂದು ಎರಡು ಅಹಂಕಾರಗಳು ನಮ್ಮಿಂದ ಕಡಿಮೆ ಆಗಬೇಕಾಗಿದೆ ಬಂಧುಗಳೇ. ಅದಕ್ಕಾಗಿ ಹೇಳ್ತಾರೆ, 9 ತಿಂಗಳು ಹೊತ್ತು ಸಾಕಿದ ತಾಯ ಮರೆಯಬೇಡ, ಹೆಂಡತಿ ಮಾತಿಗೆ ಹೆತ್ತ ತಾಯಿಯ ದೂರ ತಳ್ಳಬೇಡ, ಅವಳ ಬೇರೆ ಮಾಡಬೇಡ, ಅವಳ ದೂರ ಮಾಡಬೇಡ. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳಿತಾಳೋ.
ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನ ಕಳೆಯುತ್ತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ. ಒಬ್ಬೊಬ್ಬ ತಾಯಿ ತಂದೆಯರು ಈ ಮಂಡ್ಯದ ಬೀದಿಗಳಲ್ಲಿ, ಬನ್ನೂರು ಬೀದಿಗಳಲ್ಲಿ 10 ರೂಪಾಯಿ ಕೊಡಪ್ಪ, 2 ರೂಪಾಯಿ ಕೊಡಪ್ಪ ಅಂತ ಕೈ ಒಡ್ತಿರ್ತಾರೆ. ಅವ್ರನ್ನ ನೋಡಿದ್ರೆ ನಿಜವಾಗ್ಲೂ ಕರುಳು ಕಿತ್ತು ಬರುತ್ತೆ. ಯಾಕವ್ವ ಮಕ್ಳಿಲ್ವೇ ನಿನಗೆ ಅಂತ ಕೇಳಿದ್ರೆ, ಯಾಕಿಲ್ವಪ್ಪ, ನಾಲ್ಕು ಜನ ಗಂಡು ಮಕ್ಕಳು ಕಣಪ್ಪ, ಸೊಸೆದಿರು ನನಗೆ ಕಾಲ್ ಕಾಲಲ್ಲೇ ಒದಿತಾರೆ, ಹೊಡಿತಾರೆ ಕಣಪ್ಪ ಊಟ ಕೇಳಿದ್ರೆ, ಅದಕ್ಕೆ ಒಂದು ತುತ್ತು ಅನ್ನ ಕೊಡ್ಸಪ್ಪ ಅಂತವೆ ಆ ಮುದಿ ಜೀವಗಳು. ಅಪ್ಪ, ಯಾವ ದೇವಸ್ಥಾನಕ್ಕೆ ಹೋಗಿ ನೀವು ಅಮೃತವಾದ ಭೋಜನವನ್ನ ದೇವ್ರಿಗೆ ಎಡೆ ಇಕ್ತಾ ಇದ್ರು ಚಿಂತೆ ಇಲ್ಲ, ಅಪ್ಪವನಿಗೊಂದು ತುತ್ತು ಅನ್ನ ಹಾಕಿ ಕಡೆಗಳಿಗೆನಲ್ಲಿ ನಮ್ಮ ಋಣ ತೀರಿಸ್ಕೊಳ್ಳುವ ಕಣ್ರಪ್ಪ, ಋಣ ತೀರಿಸ್ಕೊಳ್ಳುವ. ಮಗ ಇದ್ದರೂ ಹಡೆದ ತಾಯಿಯು ಪರದೇಶಿಯಾದಳು. ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನ ಕಳೆಯುತ್ತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎಷ್ಟು ದಿನ ಇರುತ್ತಾಳೋ. ತನ್ನ ಮಗ ಸೊಸೆಯರ ಚೆನ್ನಾಗಿಡುವಂತ ದೇವರ ಬೇಡ್ಯಾಳು. ತಾಯಿ ಬೀದಿಯಾಗ ಸತ್ತಾಳು, ತಾಯಿ ಅನಾಥವಾಗಿ ಸತ್ತಾಳು. ಬೆಂಗಳೂರಿನ ಒಂದು ಬೌರಿಂಗ್ ಆಸ್ಪತ್ರೆಯಲ್ಲಿ ವೃದ್ಧಾಶ್ರಮಕ್ಕೆ ಒಂದು ತಾಯಿಯನ್ನು ಬಿಟ್ಟಿದ್ದ ಒಬ್ಬ. ಆ ತಾಯಿಗೆ BP, sugar, thyroid ಎಲ್ಲ ಇತ್ತು. ಆ ತಾಯಿಗೆ ಕಾಲು ಊತ ಆಗಿ ಆ ಕಾಲು ಕೊಳ್ತ್ಕತ ಕೊಳ್ತ್ಕತ ಬಂದಾಗ ಅದನ್ನು ಆಪರೇಷನ್ ಮಾಡಿಸ್ಬೇಕು ಅಂತೇಳಿ ಆ ವೃದ್ಧಾಶ್ರಮದ ಒಬ್ಬ ಪ್ರೀತಿಯ ಪುಣ್ಯಾತ್ಮ ಆ ಬೌರಿಂಗ್ ಆಸ್ಪತ್ರೆಗೆ ಸೇರಿಸಿದ್ನಂತೆ. ಆಗ ಅವ್ರವ್ವ ಕೇಳದ್ಲಂತೆ, ನನ್ನ ಮಗನ ಕರೆಸ್ಬಿಡ್ರಪ್ಪ, ನಾ ಸಾಯೋ ಕಡೆಗಳಿಗೆ ಒಂದ್ಸರಿ ಮುಖ ನೋಡ್ಕತ್ತೀನಿ ಅಂತ. ಆ ಮಗನಿಗೆ ಫೋನ್ ಮಾಡಿದ್ರೆ ಆ ಮಗ ಏನು ಹೇಳ್ದ ಗೊತ್ತಾ? ಅಪ್ಪ, ನಾನು ಬರೋಕ್ ಟೈಮ್ ಇಲ್ಲ, ನಮ್ಮವ್ವ ಸತ್ತೋದಾಗ ಒಂದು ಮಾತು ಹೇಳ್ಬಿಡಿ, ಮನೇಲೆ ಫೋಟೋ ಅದೇ ಪೂಜೆ ಮಾಡ್ಕೊಂಡು ನಾವು ಕೈ ಮುಕ್ಕೊಬಿಡ್ತೀವಿ. ನಿಜವಾಗ್ಲೂ ನೀವು ವಾಟ್ಸಪ್, ಯೂಟ್ಯೂಬಲ್ಲಿ ನೋಡಿ ನೀವು ಅದನ್ನು. ಆ ತಾಯಿ ಅಂದ್ಲಂತೆ, ಬೇಡ ಬಿಡ್ರಪ್ಪ, ಅವನು ಕರ್ಸೋದು ಬೇಡ ಬಿಡಿ ಅಂದಾಗ ಆ ತಾಯಿ ಹೆಸರಲ್ಲಿ 5 ಲಕ್ಷ ದುಡ್ಡು ಡೆಪಾಸಿಟ್ ಆಗಿತ್ತಂತೆ.
ಆಗ ವೃದ್ಧಾಶ್ರಮದವರು, ಮಗ ನೀನು ಬರದೇ ಇದ್ರು ಚಿಂತೆ ಇಲ್ಲ, ನಿಮ್ಮ ತಾಯಿ ಹತ್ರ 5 ಲಕ್ಷ ದುಡ್ಡಿದೆಯಲ್ಲ, ಏನಪ್ಪ ಮಾಡೋದು ಅಂದಾಗ, ನನ್ನ ಅಕೌಂಟ್ ನಂಬರ್ ಕಳಿಸ್ತೀನಿ, ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿಬಿಡಿ ಸಾರ್, ನಮ್ಮ ತಾಯಿ ಸತ್ತ ಸುದ್ದಿಯನ್ನು ಒಂಚೂರು ಹೇಳಿ ಮನೇಲೆ ಫೋಟೋ ಇಟ್ಟು ಪೂಜೆ ಮಾಡ್ಕೊತೀನಿ. ಇಂಥ ಮಕ್ಕಳಿಗೆ ಧಿಕ್ಕಾರವಿರಲಿ ಅಪ್ಪ, ಧಿಕ್ಕಾರವಿರಲಿ. ತಾಯಿಯನ್ನ ನೋಡ್ಕೊಳ್ದೆ, ತಂದೆಯನ್ನ ನೋಡ್ಕೊಳ್ದೆ ಇವ್ರು ಯಾವ ಸಾಧನೆ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾವೆಲ್ಲ ಕೇಳೋಣ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ, ತಂದೆ ತಾಯಿಯ ಕಳ್ಕೊಂಡ ಮ್ಯಾಲೆ ಮತ್ತೆ ಸಿಗುವರೇನೋ, ಅಣ್ಣ ಮರಳಿ ಬರುವರೇನೋ, ತಮ್ಮ ಮರಳಿ ಸಿಗುವರೇನೋ, ತಮ್ಮ ಮರಳಿ ಬರುವರೇನೋ. ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ, ಎತ್ತ ತಾಯಿ ತಂದೆಯರ ಪಾದಕ್ಕೆ ಗೋವಿಂದ, ಗುರು ಹಿರಿಯರ ಪಾದಕ್ಕೆ ಗೋವಿಂದ,
ಗೋವಿಂದ.
ಜಯಾಗರ ನಮ ಪಾರ್ವತಿ ಪತೆ ಹರ ಹರ.
ದೇವ ಶಂಭೋ.